ಧರ್ಮದ ಹೆಸರಿನಲ್ಲಿ ಜನರನ್ನ ವಿಂಗಡಿಸಿ ರಾಜಕೀಯ ಮಾಡ್ತಾರೆ. ಮಾಜಿ ಸಂಸದ ಮುನಿಸ್ವಾಮಿಗೆ ಸಚಿವ ಎಂಸಿ ಸುಧಾಕರ್ ಕೌಂಟರ್ ನೀಡಿದ್ದಾರೆ. ಚುನಾವಣಾ ಸಂದರ್ಭದಲ್ಲಿ ಹಿಂದೂ ವೋಟ್ಗಾಗಿ ಹೀಗೆ ಮಾಡ್ತಾರೆ. ಹಿಂದೂ ಮುಸ್ಲಿಮರ ಅನ್ಯೋನ್ಯತೆ ಹಾಳು ಮಾಡುವ ಕೆಲಸ ಇದು. ಧರ್ಮದಲ್ಲಿ ಬಿರುಕು ತಂದು ರಾಜಕೀಯ ಬೇಳೆ ಬೇಯಿಸಿಕೊಳ್ತಾ ಇದ್ದಾರೆ ಅಂತ ಸಚಿವ ಎಂಸಿ ಸುಧಾಕರ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ.
ವರ್ಷ ಏನ್ ಮಾಡಿದ್ರು ಮುನ್ಸ್ವಾಮಿ ಅವರು? 5 ವರ್ಷ ಲೋಕಸಭಾ ಸದಸ್ಯರಾಗಿದ್ರು ಈ ಭಾಗದಲ್ಲಿ. ಯಾಕೆ ಈ ಸಮಸ್ಯೆ ಬಗೆಹರಿಸಲಿಲ್ಲ? ಅವ್ರಿಗೇನಾದ್ರೂ ಇದ್ರ ಬಗ್ಗೆ, ಸಮಸ್ಯೆ ಬಗ್ಗೆ, ಯಾವತ್ತಿಂದ ಈ ಸಮಸ್ಯೆ ಇದೆ, ಎಷ್ಟು ವರ್ಷಗಳ ಹಳೆ ಸಮಸ್ಯೆ, ಈಗ ಈ ವಿಷಯ ಇವತ್ತು ನ್ಯಾಯಾಲಯದಲ್ಲಿ, ಇವತ್ತು ಉಚ್ಚ ನ್ಯಾಯಾಲಯದಲ್ಲಿ ಇವತ್ತು ಹಂತದಲ್ಲಿ ಇದೆ. ಅದನ್ನು ಯಾವುದು ತಿಳುವಳಿಕೆ ಹೇಳ್ತೀರಾ? ಇವತ್ತು ಕೇವಲ ಸಮಾಜದಲ್ಲಿ ಧರ್ಮದ ಹೆಸರಲ್ಲಿ ಇವತ್ತು ಜನರನ್ನ ಇವತ್ತು ವಿಂಗಡಣೆ ಮಾಡಿಕೊಂಡು ರಾಜಕೀಯ ಲಾಭಕ್ಕೆ ಇವತ್ತು ಇಲ್ಲಿ ಬಂದು ಇಲ್ಲದೆ ಇರ್ತಕ್ಕಂಥ ವಿಚಾರವನ್ನ ಸಮಸ್ಯೆಯಾಗಿ ಸೃಷ್ಟಿ ಮಾಡ್ತಕ್ಕಂಥ ಕೆಲಸ ಮಾಡ್ತಾ ಇದ್ದಾರೆ. 5 ವರ್ಷ ಅವರು 4 ವರ್ಷ ಅವ್ರ ಸರ್ಕಾರ ಇತ್ತು. ಹಿಂದೆ 2008ರಿಂದ 13ರವರೆಗೂ ಯಡಿಯೂರಪ್ಪನವರು ಮತ್ತು ಜಗದೀಶ್ ಶೆಟ್ಟರ್ ಅವರು, ಸದಾನಂದ ಗೌಡರ ಸರ್ಕಾರ ಇತ್ತು. ಅವತ್ತೆಲ್ಲ ಯಾಕೆ ಇದು ಸಮಸ್ಯೆ ಬಗ್ಗೆ ಮಾತಾಡಲಿಲ್ಲ? ಇವತ್ತು ಏಕಾಏಕಿ ಬಂದು ಇಲ್ಲಿ ಸಮಸ್ಯೆಯನ್ನ ಯಾಕೆ ಹುಟ್ಟಾಕ್ತಾ ಇದ್ದಾರೆ? ಇವತ್ತು ನ್ಯಾಯಾಲಯದಲ್ಲಿ ಏನ್ ತೀರ್ಮಾನ ಬರ್ತದೆ? ಇವತ್ತು ಇನಾಮ್ ಲ್ಯಾಂಡ್, ಅದು ಇನಾಮ್ ಲ್ಯಾಂಡ್ ಪರವಾಗಿ ಆದೇಶ ಆಗುತ್ತಾ, ಇಲ್ಲ ನಂತರ ಇನಾಮ್ ಲ್ಯಾಂಡ್ ಅನ್ನ ಖರೀದಿ ಮಾಡಿ ಇನಾಮ್
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.